ಕೆಆರ್ಪೇಟೆ ಪಟ್ಟಣದ ಹಾಲು ಶಿಥಿಲೀಕರಣ ಕೇಂದ್ರಕ್ಕೆ ಮನ್ಮುಲ್ ನಿರ್ದೇಶಕ ಹಾಗೂ ಶಾಸಕ ಎಚ್ ಟಿ ಮಂಜು ದಿಢೀರ್ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಾಲು ಉತ್ಪಾದಕರಿಗೆ ಅನ್ಯಾಯವಾದರೆ ಸುಮ್ಮನಿರಲ್ಲ ಎಂದು ಸಿಬ್ಬಂದಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ರೈತರ ಹಾಲನ್ನು ಲೋ ಎಸ್ಎನ್ಎಫ್ ಮಾಡಲಾಗುತ್ತಿದೆ ಎಂಬ ದೂರುಗಳು ಕೇಳಿಬಂದವು. ಆದ್ದರಿಂದ ದಿಢೀರ್ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದರು. ಒಂದೇ ಡೇರಿಯಲ್ಲಿ ಒಂದು ತಿಂಗಳಿನಿಂದ ಹದಿನೈದು ಬಾರಿ ಲೋ ಎಸ್ಎನ್ಎಫ್ ಆಗಿದೆ ಎಂದರೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಾ? ಒಂದೆರಡು ಬಾರಿ ಆದಾಗಲೇ ಡೈರಿಯವರಿಗೆ, ಮಾರ್ಗ ವಿಸ್ತರಣಾಧಿಕಾರಿಗಳಿಗೆ ಹಾಗೂ ಒಕ್ಕೂಟಕ್ಕೂ ಮಾಹಿತಿ ನೀಡಬೇಕು. ಒಕ್ಕೂಟದ ನಿರ್ದೇಶನಗಳನ್ನು ಪಾಲಿಸಬೇಕು. ನೀವು ಹಾಗೆ ಮಾಡೇ ಇಲ್ವಲ್ಲ, ನಿಮ್ಮ ಬೇಜವಾಬ್ದಾರಿಯಿಂದಾಗಿ ಹಾಲು ಉತ್ಪಾದಕರು ಹಾಗೂ ಡೈರಿಗಳು ನಷ್ಟ ಅನುಭವಿಸಬೇಕಾಗಿದೆ ಎಂದು ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಕೂಡಲೇ ನಿಮ್ಮ ಬೇಜವಾಬ್ದಾರಿಯನ್ನು ಬದಿಗಿಟ್ಟು ಜವಾಬ್ದಾರಿಯಿಂದ ಉತ್ತಮ ಕೆಲಸ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಅನ್ ಎನ್ನುವ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
ಆ ಕೆಲಸ ಮಾಡ್ಬೇಕು ತಾನೆ? ಆಯ್ತು, ಅವ್ರು ಇಂಟಿಮೇಷನ್ ಬರಲ್ಲ, ರಿಮೈಂಡ್ ಮಾಡ್ಬೇಕು ತಾನೆ? ಎಂ ಡಿ ರಿಮೈಂಡ್ ಮಾಡ್ಬೇಕು ಸರ್, ಮೂರ್ನಾಲ್ಕು ಟೈಮ್ ಟೈಮ್ ಆಗಿದೆ ಸರ್, ಅಟ್ಲೀಸ್ಟ್ ಪುನಃ ಹೋಗಿಲ್ಲ ಅಂತ ಅಂದ್ಬಿಟ್ಟು. ನೀನು ಗಣಪತಿಯ, ನೀನು ಗಣಪತಿಯನ, ನೀನು ಓಲೆ ಬಸ್ ಬಾ.
ಫೇಲ್ ಆಯ್ತಾ ಇದ್ರೆ ಅದು ರೈತರಿಗೆ ಬೆ- ವ್ಯತ್ಯಾಸ ಆಯ್ತದೆ. ಒಬ್ಬರೊಬ್ಬರು ಮಾಡೋದ್ರಿಂದ ಇಡೀ ಎಲ್ಲ ಸಾಮೂಹಿಕವಾಗಿ ಎಲ್ರಿಗೂ ರೈತ ರೈತರಿಗೆ ನಷ್ಟ ಉಂಟಾಗುತ್ತೆ. ಅದನ್ನ ತಡೆಗಟ್ಟೋ ಒಂದು ಪ್ರಯತ್ನ ಮಾಡೋಕ್ಕೊಂದು ಏನು ಕ್ರಮ ಬೇಕು ಕ್ರಮ. ಸಿ ಸಿ ಅಧಿಕಾರಿಗಳು ಮತ್ತು ಮಾರ್ಗ ವಿಸ್ತರಣಾಧಿಕಾರಿಗಳು ಮತ್ತು ಡೆಪ್ಟಿ ಮ್ಯಾನೇಜರ್ ಸ್ವಲ್ಪ ಉದಾಸೀನ ಮಾಡಿರೋದ್ರಿಂದ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಒಕ್ಕೂಟದ ಎಮ್ ಡಿ ಅವರು ಮತ್ತು ಅಧ್ಯಕ್ಷ ಗಮನ ತರಪಯಸ್ತೀವಿ. ನೆಕ್ಸ್ಟು ಈ ಥರ ಕ್ರಮ ವ್ಯತ್ಯಾಸಗಳಾಗ್ದಂಗೆ ಜವಾಬ್ದಾರಿ ಕೆಲಸ ಮಾಡಲಿಕ್ಕೆ ತಾಕೀತು ಮಾಡಿದ್ವಿ. ಬಟ್ ಬಹುತೇಕ.